ನಮಸ್ಕಾರ, ನಾನು ನಿಮ್ಮ ಅರುಣ ರಾಜ್ಪೂತ್. ಸು ಫ್ರಮ್ ಸೊ ಈ ಸಿನಿಮಾ ತುಂಬಾ ಅದ್ಧೂರಿಯಾಗಿ ಪ್ರದರ್ಶನ ಆಗ್ತದೆ. ಈಗ ನೀವು ನೋಡಿದ್ದೀರಾ, ಇಲ್ಲಿ ವಿಡಿಯೋ ನೋಡ್ತಾರಂಗೆ. ಈಗ ನಿನ್ನೆ ಇದು ಪ್ರಮೋಷನ್ ವಿಡಿಯೋ ಮಾಡಿರೋಂಥದ್ದು ಶೆಟ್ಟಿ ಅವರು. ಇನ್ನು ಈ ಸಿನಿಮಾ 1.5ರಿಂದ 2 ಕೋಟಿ ಬಜೆಟಲ್ಲಿ ಆಗಿದೆ ಅಂತ ಹೇಳ್ತಿದ್ದಾರೆ. ಆದರೆ ಈ ಸಿನಿಮಾ 50 ಕೋಟಿ ಹತ್ತತ್ರ ಈಗ ಕಲೆಕ್ಷನ್ಗೆ ಮುಂದೋಗ್ತದೆ ಅಂತ ಹೇಳೋದಾಗುತ್ತೆ. ಹೆಚ್ಚು ಕಡಿಮೆ 100 ಕೋಟಿನೇ ಮುಟ್ಟುತ್ತೆ ಅಂತಲೇ ಹೇಳ್ಬೋದು. ಇದು ಬರೀ ಥಿಯೇಟರ್ ಕಲೆಕ್ಷನ್ ಅಷ್ಟೇ. ಸ್ಯಾಟಲೈಟ್ ರೈಟ್ಸ್ ಬೇರೆ ಇದೆ, OTT platform rights ಬೇರೆ ಇದೆ, ಇದು ಆಡಿಯೋ ರೈಟ್ಸ್ ಬೇರೆ ಹೋಗುತ್ತೆ. ಆ ಕಾರಣದಿಂದಾಗಿ ಇದು ಇನ್ನಷ್ಟು ಗಳಿಕೆ ಆಗುತ್ತೆ ಎಂಬ ನಿರೀಕ್ಷೆ ಕೂಡ ಇದೆ. ಈಗಿನ ಕಾಲಘಟ್ಟದಲ್ಲಿ ಕೇವಲ 1.5ರಿಂದ 2 ಕೋಟಿ ಒಳಗೆ ನಿರ್ಮಾಣ ಮಾಡಿ 100ರಿಂದ 150 ಕೋಟಿ ಗಂಟ ಗಳಿಸ್ಬೋದು ಎಂಬುದನ್ನು ಈಗ ಶೆಟ್ಟಿಯವರು, ರಾಜ್ ಬಿ ಶೆಟ್ಟಿಯವರು ಮತ್ತೆ ತೋರಿಸಿದ್ದಾರೆ. ಮತ್ತು ಈ ಸಿನಿಮಾ ನೋಡಿದಂಥವ್ರು ಪ್ರತಿಯೊಬ್ಬರು ಸಹ ನಕ್ಕಿ ನಕ್ಕಿನೇ ಸುಸ್ತಾಗ್ತಿದ್ದಾರೆ. ಅಷ್ಟು ಅದ್ಭುತವಾಗಿ ಮೂಡಿ ಬಂದಿರೋಂಥ ಸಿನಿಮಾ ಇದು. ಎಲ್ಲ ಕಡೆನೂ ಈಗಲೂ ಶೋಗಳು ಫುಲ್ ಆಗಿದೆ ಮತ್ತು ಕೆಲವು ಕಡೆ ಇನ್ನೂ ಬ್ಲ್ಯಾಕ್ ಟಿಕೆಟಲ್ಲಿ ನಡೀತಿದೆ. ಅದು ರಿಲೀಸ್ ಆಗಿ 5 ದಿನ ಕಳೀತಾ ಇದ್ರು ಸಹ, ಮತ್ತು ಒಂದು ವಾರ ಕಳೆದಿದೆ ಈಗಾಗಲೇ. ಕೆಲವು ಕಡೆ ಇನ್ನು 5 ದಿನ ನಡೀತಾ ಇದೆ ಶೋ ರಿಲೀಸ್ ಆಗಿ, ಅಂದರೆ ಎರಡನೇ ವಾರಕ್ಕೆ ಮೂವ್ ಆನ್ ಆಗಿದೆ. ನೀವು ಕೂಡ ನೋಡಿಲ್ಲ ಅಂದರೆ ಸು ಫ್ರಮ್ ಸೋನ ನೋಡಿ. ಹಾಗೆ ನೋಡಿದವ್ರು ನಿಮಗೆ ಅನ್ನಿಸ್ತದೆ ಸಿನಿಮಾ, ಈ ಸಿನಿಮಾ ಇಷ್ಟು ಗಳಿಕೆ ಆಗ್ತಿದೆಯಲ್ಲ, ಇದು ತುಂಬಾ ಚೆನ್ನಾಗಿದೆಯಾ, ಇದಕ್ಕೆ ಕರೆಕ್ಟಾಗಿ ಗಳಿಕೆ ಆಗೋದ ರೀತಿ ಸರಿ ಇದೆಯಾ ಅಂತ ನಿಮಗೆ ಅನಿಸುತ್ತೆ ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.